Hello, Mama.
Hmm.
Hello, Daddy.
Hmm.
Hello, Baba.
Next ಹೇಳು.
Hello, car. Hello, everyone.
ಹಾಂ, ಆಮೇಲೆ?
We're going to gate.
ಹಾಂ. ಹಾಂ.
And we're going to car.
ಆಮೇಲೆ?
Finish.
Hi hello, welcome back to my YouTube channel. ಇವತ್ತು ನಾವು Mall Of Qatar ಅಂತ ಒಂದು ಮಾಲಿಗೆ ಬಂದಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಹೆಸರೇ Mall Of Qatar ಅಂತ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ಮಾಲು. ಸೊ ಇದು ಬಂದು ಔಟ್ಸೈಡ್ ಮಾಲಲ್ಲಿ ಲೈಟಿಂಗ್ಸ್ ಎಲ್ಲ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಲೈಟಿಂಗ್ಸು, ಫೌಂಟೈನ್ ಅಷ್ಟೇ. ಎಂಟ್ರೆನ್ಸ್ ಎಲ್ಲ ಈ ಥರ ಬಾತ್ಕೋಳಿದು ಒಂದು ವಾಲಲ್ಲಿ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಕೂಡ ಒಂದೆರಡು ಫೋಟೋ ತೊಗೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಅದು ನೋಡೋದಕ್ಕೇ ಒಂಥರ ಹಾರಿ ಬರ್ತಾ ಇದೆಯೇನೋ ನಮ್ಮ ಕಡೆ ಅನ್ನೋ ಥರ ಫೀಲ್ ಅನಿಸ್ತಾ ಇತ್ತು. ತುಂಬಾ ಯುನೀಕ್ ಅನಿಸ್ತಾ ಅನಿಸ್ತು. ಅದಕ್ಕೆ ಆಪೋಸಿಟಾಗಿ ಈ ಕಡೆ ನ್ಯಾಚುರಲ್ ಆಗಿ ಇಂಡೋರ್ ಪ್ಲ್ಯಾಂಟ್ಸ್ನ ಇಟ್ಟಿದ್ದಾರೆ. ಕೆಳಗಡೆಯಿಂದ ಮೇಲ್ಗಡೆ ತನಕ ಇಟ್ಟಿದ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ಕಡೆ ಬಾತ್ಕೋಳಿ, ಒಂದು ಕಡೆ ಗಿಡಗಳನ್ನ ನೋಡೋದಕ್ಕೆ. ಇದು ಆರಿಕ್ಸ್ ಅನಿಮಲ್ ಅಂತ, ಇದು ಕತಾರ್ದು ನ್ಯಾಷನಲ್ ಅನಿಮಲು. ಸೊ ಇದನ್ನು ಡಿಫ್ರೆಂಟ್ ಡಿಫ್ರೆಂಟಾಗಿ ಸ್ಟ್ಯಾಚು ಮಾಡಿ ನಿಲ್ಲಿಸಿದ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಕ್ರಿಯೇಟಿವ್ ಆಗಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ತುಂಬಾ ಇತ್ತು ಇಲ್ಲಿ, ಒಂದು ನಾಲ್ಕೈದು ಮಾಡಿಟ್ಟಿದ್ರು ಆ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ. ಚೆನ್ನಾಗಿ ಕಾಣಿಸ್ತಾ ಇತ್ತು ಎಂಟ್ರೆನ್ಸಲ್ಲೇ. ಇಲ್ಲಿ I love Qatar ಅಂತ ಇತ್ತು. ಸೊ ನಾನು ಬಂಟು ಲವ್ ಸಿಂಬಲ್ನ ಮಾಡಿಬಿಟ್ಟು ನಿಂತ್ಕೊಂಡು ಫೋಟೋ ಕೂಡ ತೆಗೆಸ್ಕೊಂಡು ತೆಗೆಸ್ಕೊಂಡು ಬಂದ್ವಿ ಮುಂದೆ. ಹಾಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಕೂಡ ಒಂದು ಡೆಕತ್ಲಾನ್ ಶಾಪ್ ಇತ್ತು. ಸೊ ನೋಡೋಣ ಇಲ್ಲಿ ಯಾವ ಥರ ಪ್ರೈಸ್ ಇರುತ್ತೆ, ಇಂಡಿಯಾಗೂ ಇಲ್ಲಿಗೂ ಏನು ಡಿಫ್ರೆನ್ಸು ಪ್ರೈಸಲ್ಲಿ ಮತ್ತು ಐಟಮ್ಸಲ್ಲಿ ನೋಡೋಣ ಅಂತ ಹೋದ್ವಿ. ತುಂಬಾ ಕಾಸ್ಟ್ಲಿ ಅಂತ ಅನಿಸ್ತು. ಡೆಕಾತ್ಲಾನ್ ಯೂಶ್ವಲಿ ಬೆಂಗಳೂರಲ್ಲೇ ನಮಗೆ ಕಾಸ್ಟ್ಲಿ ಅಂತ ಫೀಲ್ ಅನಿಸುತ್ತೆ, ಆದರೆ ಇಲ್ಲಿ ಇನ್ನೂ ಸಿಕ್ಕಾಪಟ್ಟೆ ಜಾಸ್ತಿ ಅಂತ ಅನಿಸ್ತಿತ್ತು. ಇದು ನೋಡ್ಬೋದು ಸ್ವಿಮ್ಮಿಂಗ್ ಪೂಲು. ಸೊ ಇಲ್ಲಿ ಎಲ್ಲ ಹೊರಗಡೆ ತುಂಬಾ ಬಿಸಿಲಿದ್ದಾಗ ಏನಂದರೆ ಒಳಗಡೆನೇ ನಾವು ಕ್ರಿಯೇಟಿವ್ ಆಗಿ ಸ್ವಿಮ್ಮಿಂಗ್ ಪೂಲ್ನ ಈ ಥರ ಟೆಂಟೆಲ್ಲ ಹಾಕ್ಕೊಂಡು ಕ್ರಿಯೇಟಿವ್ ಆಗಿ ಮಾಡ್ತಾರೆ. ದೊಡ್ಡ ದೊಡ್ಡ ಮನೆಗಳಿರ್ತದೆ ಇಲ್ಲಿ. ಸೊ ಹಂಗಾಗಿ ಅವರಿಗೆಲ್ಲ ಅಂತ ಇಟ್ಟಿದ್ದಾರೆ. ಅವನ್ನ ನೋಡ್ತಾ ಇರ್ಬೋದು. ಬ್ಯಾಡ್ಮಿಂಟನ್ ಏಯ್ಟಿ ಫೈವ್ ರಿಯಾಲ್ ಇದೆ. ಅದು ಬಿಗಿನರ್ಸ್ದು ಅಷ್ಟು ಬೇಸಿಕ್ ಪ್ರೈಸ್ ಅದು. ಇದು ನೋಡ್ಬೋದು, ಇದು twenty five to thirty riyal something ಇತ್ತು. ಸೊ ಬ್ಯಾಂಗ್ಳೂರಲ್ಲಿ I think three hundred rupees ಅನಿಸುತ್ತೆ ಅದು.
ಇಲ್ಲಿ ಶಾಪಿಂಗ್ ಮಾಡ್ತೀವೋ ಬಿಡ್ತೀವೋ, ಆದರೆ ಹಂಗೆ ಶಾಪ್ಗಳ್ನ ನೋಡ್ತಾ ಇದ್ರೇ ತುಂಬಾ ಖುಷಿ ಅನಿಸ್ತಾ ಇತ್ತು. ಯಾಕಂದರೆ ಅಷ್ಟು ಕ್ರಿಯೇಟಿವ್ ಆಗಿ ಶಾಪ್ಗಳ್ನ ಇಟ್ಟಿರ್ತಿದ್ರು ಔಟ್ಲೆಟಲ್ಲಿ. ಅಲ್ಲಿ ಆರ್ ಆ್ಯಂಡ್ ಬಿ ಅನ್ನೋ ಶಾಪಲ್ಲಿ ಬ್ಯಾಕ್ ಟು ಸ್ಕೂಲ್ ಅಂತ ಆಫರ್ ನಡೀತಾ ಇತ್ತು. ಸೊ ಮಕ್ಳಿಗೆ ಏನಾದರೂ ಸ್ಕೂಲ್ ರಿಲೇಟೆಡ್ ಸಿಗುತ್ತಾ ಅಂತ ನೋಡೋಣ ಅಂತ ಹೋದ್ವಿ. ಬಟ್ ಬ್ಯಾಗು, ಲಂಚ್ ಬ್ಯಾಗು ಈ ಥರ ಮಾತ್ರ ಇತ್ತು. ಸೊ ಅವೆರಡೂ ಇದ್ದಿದ್ದರಿಂದ ಹಾಗೆ ನೋಡ್ತಾ ಇರಬೇಕಾದ್ರೆ ಆಫರ್ಸ್ ಇತ್ತು ಬಟ್ಟೆಗಳಿಗೂ ಕೂಡ. ಬಬ್ಬಿಗೆ ನೋಡಿದ್ವಿ, ಬಟ್ ಅವನಿಗೆ ಇಷ್ಟ ಆಗಲಿಲ್ಲ. ಅಂಜನ್ನು ನಾನು ಈಗ ತೊಗೊಳ್ಳಲ್ಲ, ನೆಕ್ಸ್ಟ್ ಯಾವಾಗಾದ್ರು ತೊಗೊತೀನಿ, ನೀ ನೀನು ತೊಗೊಳ್ಳೋ ಹಾಗಿದ್ರೆ ತೊಗೋ ಅಂತ ಹೇಳಿದ್ರು. ಸೊ ನನಗೆ ಒಂದು ಟೀ ಶರ್ಟ್ ತುಂಬ ಇಷ್ಟ ಆಯಿತು. ಒಂದು ಟೀ ಶರ್ಟ್ ತೊಗೊಂಡ್ವಿ, ಹಾಗೆ ಒಂದು ನೈಟ್ ಡ್ರೆಸ್ ಕೂಡ ತೊಗೊಂಡ್ವಿ ಆಫರಲ್ಲಿ ಇದ್ದಿದ್ದರಿಂದ. ತುಂಬಾ ಚೆನ್ನಾಗಿ ಅನಿಸ್ತು ನನಗೆ ಕ್ವಾಲಿಟಿ. ಸೊ ತೊಗೊಂಡು ಹಾಗೆ ಮುಂದೆ ಬಂದ್ವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮಾಲ್ ಅಂತ ಅಂದ್ಬಿಟ್ಟು. ಈ ಕಡೆ ನೋಡ್ಬೋದು, ಇದು ಮೆಡಿಕಲ್ಲು ಬಂದು. ಇಲ್ಲಿ ಸ್ವಲ್ಪ ಗೇಮ್ಸ್ನ ಆರ್ಗನೈಸ್ ಮಾಡಿದರು. ಅದರಲ್ಲೂ ಲೆಗೋ ಗೇಮ್ಸ್ನ ಆರ್ಗನೈಸ್ ಮಾಡಿದರು. ನಮ್ಮ ಬಬ್ಬಿಗೆ ಲೆಗೋ ಅಂದರೆ ತುಂಬಾ ಕ್ರೇಜು. ಸೊ ನಾನು ಆಡ್ತೀನಿ ಅಂತ ಅಂದ. ಬಟ್ ಏನಂದರೆ ಲೆಗೋ ಅಲ್ಲಿ ಒಬ್ಬನೇ ಬಿಟ್ಟರೆ ಮತ್ತೆ ಬಂಟು ಹಠ ಮಾಡ್ತಾನೆ ಅಂತ ಅಂದ್ಬಿಟ್ಟು ಬೇರೆ ಮೇಲೆ ಇನ್ನೂ ಬೇರೆ ಗೇಮ್ಸ್ ಇದೆ, ಆಟ ಆಡಿವಂತೆ ಬಾ ಅಂತ ಹೇಳಿ ಕರ್ಕೊಂಡೋದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಫೇಸ್ ಪೇಂಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಯಾವಾಗಲೂ ಇಲ್ಲಿ ಫೇಸ್ ಪೇಂಟಿಂಗ್ ಮಾತ್ರ ಕ್ರೇಜ್. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಅಲ್ಲಲ್ಲಿ ರೆಸ್ಟೋರೆಂಟುಗಳು, ಕೆಫೆಗಳು ಮಧ್ಯ ಮಧ್ಯ ನಿಮಗೆ ಸಿಗ್ತಾ ಇರುತ್ತೆ. ಬೆವರ್ಲಿ ಹಿಲ್ಸ್ ಶಾಪ್ ಇತ್ತು. ಸೊ ನೋಡೋಣ ಬ್ಯಾಗ್ಸ್ ಏನಾದರೂ ಚೆನ್ನಾಗಿದ್ದರೆ ಡಿಸೈನ್ಸ್ ಎಲ್ಲ ತೊಗೊಳ್ಳೋಣ ಅಂತ ಹೋದ್ವಿ. ಬಟ್ ನನ್ನ ಹತ್ರ ಇದ್ದಿದ್ದ ಬ್ಯಾಗ್ ಡಿಸೈನ್ ಥರನೇ ಇತ್ತು. ಬಟ್ ಏನಂದರೆ ನಂದು ಆ ಬ್ರ್ಯಾಂಡಲ್ಲಿ ಇರಲಿಲ್ಲ, ಬೇರೆ ಬ್ರ್ಯಾಂಡಲ್ಲಿತ್ತು. ಅಂಜನ್ಗೆ ಹಂಗಾಗಿ ಸಿಮಿಲರ್ ಒಂದೇ ಥರ ಡಿಸೈನಲ್ಲಿ ಏನಕ್ಕೆ ತೊಗೊತೀಯ, ಬ್ರಾ ಬ್ರ್ಯಾಂಡೆಡ್ ಬ್ಯಾಗ್ಸ್ ಆದ್ರೂ ಸ್ವಲ್ಪ ಯುನೀಕ್ ಡಿಸೈನ್ ಅನಿಸಿದ್ರೆ ತೊಗೊಳ್ಳೋಣ ಅಂತ ಅಂದರು. ಸೊ ಹಂಗಾಗಿ ಯಾವುದೂ ತೊಗೊಳ್ಳಿಲ್ಲ, ವಾಪಸ್ ಅದೇ ಬಂದ್ವಿ. ನ್ಯೂ ಕಲೆಕ್ಷನ್ ಬಂದಾಗ ನೋಡೋಣ ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಅಂತ ಹೇಳ್ಬಿಟ್ಟು.
ಇಲ್ಲಿಗೆ ಬಂದಮೇಲೆ ಮಾಲಲ್ಲಿ ಬೇರೆ ಪ್ರಪಂಚಕ್ಕೆ ಬಂದಿದ್ದೀವಿ ಅನ್ನೋ ಥರ ಫೀಲ್ ಇತ್ತು. ಇದು ಬಂದು ಫುಡ್ ಕೋರ್ಟ್ ಆಗಿತ್ತು. ಸೊ ನೋಡ್ತಾ ಇರ್ಬೋದು, ಯಾವ ಕಡೆ ನೋಡಿದ್ರೂ ಕೂಡ ಗ್ರೀನಾಗಿ ಕಾಣಿಸ್ತಾ ಇತ್ತು. ಎಲ್ಲ ನ್ಯಾಚುರಲ್ ಪ್ಲ್ಯಾಂಟ್ಸ್ ಕೂಡ ಇಟ್ಟಿದ್ರು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಜೊತೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ವ್ಯೂ ಮೇಲಿಂದ ನೋಡೋದಕ್ಕೆ ಮಾತ್ರ. ತುಂಬಾ ರೆಸ್ಟೋರೆಂಟ್ಸು, ಕೆಫೆಗಳೆಲ್ಲ ಇತ್ತು ಇಲ್ಲಿ. ಸೊ ಅಲ್ಲಿ ಸ್ಕ್ರೀನ್ ಕಾಣ್ತಾ ಇರೋ ಹತ್ರ ಯಾವಾಗಾದ್ರೂ ಡ್ರಾಮಾಗಳು ಅಥವಾ ಶೋಗಳನ್ನ ಮಾಡ್ತಾ ಇರ್ತಾರೆ. ಸೊ ನಾವು ಊಟ ಮಾಡ್ಕೊಂಡೇ ಎಂಜಾಯ್ ಮಾಡ್ಬೋದು ಶೋನ. ತುಂಬಾ ಚೆನ್ನಾಗಿ ಅನಿಸ್ತು. ಸೆಂಟರ್ ಆಫ್ the mall ಅಂತ ಹೇಳ್ಬೋದು. ತುಂಬಾ ಯುನೀಕ್ ಅಂತ ಅನಿಸ್ತು. ಇಲ್ಲಿ ನೋಡ್ತಾ ಇರ್ಬೋದು, ಹಳೇ ಕಾಲದ್ದು ಸ್ಟೈಲಲ್ಲಿ ಈ ಥರ ಒಂದು ರೆಸ್ಟೋರೆಂಟ್ ಇತ್ತು. ನೀವು ನೋಡಿದ್ರೆ ಇದು ಮಾಲಲ್ಲಿ ನಿಜವಾಗ್ಲೂ ಇದೆಯಾ ಅಂತ ಅನಿಸುತ್ತೆ. ನೋಡ್ತಾ ಇರ್ಬೋದು, ಸೈಕಲ್ಲಿಂದ ಹಿಡ್ದು ಅಲ್ಲಿ ಪೇಂಟಿಂಗಿಂದ ಹಿಡ್ದು ಡೋರ್ಗಳು ಅಷ್ಟೇ ತುಂಬಾ ಹಳೇದಾಗಿತ್ತು. ನಮಗಿದು ಮಾಲಲ್ಲಿ ಒಂಥರ ಡಿಫ್ರೆಂಟ್ ರೆಸ್ಟೋರೆಂಟ್ ಅಂತ ಅನಿಸ್ತು. ಹಂಗಾಗಿ ವಿಡಿಯೋ ಮಾಡ್ಕೊಂಡ್ವಿ. ನೋಡ್ಬೋದು ಡೋರು ಎಷ್ಟು ಹಳೇದಾಗಿದೆ. ನಿಜವಾಗ್ಲೂ ಇದು ಮಾಲಲ್ಲಿ ಇತ್ತಾ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಹಳೇ ಕಾಲದ ಥರ ರೆಡಿ ಮಾಡಿದರು. ತುಂಬಾ ಖುಷಿ ಆಗ್ತಾಯಿತ್ತು ರೆಸ್ಟೋರೆಂಟ್ ನೋಡಿದ್ರೆ.
ಇಲ್ಲಿ ಒಂದು ರೆಸ್ಟೋರೆಂಟ್ ಇತ್ತು, ಪಿಂಕಿ ಪಾಂಕಿ ಪಾಂಕಿ ಅನ್ನೋ ಥರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ವಿಡಿಯೋದಲ್ಲಿ ನೋಡೋದಕ್ಕಿಂತ ಅಲ್ಲಿ ಲೈವಾಗಿ ನೋಡೋದಕ್ಕೆ ತುಂಬಾ ನನಗಂತೂ ಖುಷಿ ಆಗ್ತಾಯಿತ್ತು. ಯಾಕಂದರೆ ಈ ಥರ ಪಿಂಕ್ ಕಲರಲ್ಲಿ ರೆಸ್ಟೋರೆಂಟ್ ಮಾಡಿದ್ದಿದ್ದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ನೀವೇನಾದರೂ ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ತುಂಬಾ ಯುನೀಕಾಗಿ ಅನಿಸ್ತು, ಯಾಕಂದರೆ ಓಪನ್ ಸ್ಪೇಸಲ್ಲಿ ಈ ಥರ ರೆಡಿ ಮಾಡಿದ್ದಿದ್ದು. ಇಲ್ಲೊಂದು ಕೆಫೆ ಕೂಡ ಇತ್ತು ಅದರ ಆಪೋಸಿಟ್ಟಾಗಿ. ಇದು ಬಂದು ಯೆಲ್ಲೋ ಮತ್ತು ವೈಟ್ ಥೀಮಲ್ಲಿ ರೆಡಿ ಮಾಡಿದರು. ಇದು ಅಷ್ಟೇ ಟೆಡಿ ಬೇರೆಲ್ಲ ಇಟ್ಟು ಚೆನ್ನಾಗಿ ರೆಡಿ ಮಾಡಿದರು. ಸೊ ನೆಕ್ಸ್ಟು ನಾವು ಗೇಮ್ ಝೋನ್ಗೆ ಎಂಟರ್ ಆದ್ವಿ. ಇಲ್ಲಿ ಅಂತೂ ಬಬ್ಬಿ ಬಂಟನ್ನ ಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ. ಯಾವ ಗೇಮ್ ಆಡೋದು ಯಾವ ಗೇಮ್ ಬಿಡೋದು ಅನ್ನೋ ಥರ ಎಕ್ಸೈಟ್ ಆಗಿದ್ದರು. ನಮಗೆ ದುಡ್ಡು ಪೇ ಮಾಡೋಕೆ ಮಾತ್ರ ನಾವು ಸ್ಟ್ರಾಂಗಾಗಿ ರೆಡಿಯಾಗಿರಬೇಕಾಗಿತ್ತು ಅಷ್ಟೇ, ಬಿಟ್ಟರೆ ಅವ್ರು ಮಾತ್ರ ರೆಡಿ ಆಗಿಬಿಟ್ಟಿದ್ರು ಫುಲ್ ಎನರ್ಜಿಯಿಂದ. ನೋಡ್ತಾ ಇರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಗೇಮ್ಸ್ ಇತ್ತು. ಇಲ್ಲಿ ವೆರೈಟಿ ವೆರೈಟಿ ಗೇಮ್ಸ್ ಇತ್ತು. ಯಾವ್ದನ್ನ ಆಡಿಸೋದು ಯಾವ್ದನ್ನ ಬಿಡೋದು ಅಂತ ನಮಗೂ ಗೊತ್ತಾಗಲಿಲ್ಲ. ಕೊನೆಗೆ ಅಂಜನ್ ಒಂದು ಕಾರ್ಡ್ ತೊಗೊಂಡು ಇಬ್ಬರು ಎರಡೆರಡು ಗೇಮ್ ಆಡಿ ಅಷ್ಟೇ, ನೆಕ್ಸ್ಟ್ ಟೈಮ್ ಬಂದಾಗ ಇನ್ನೊಂದು ಸ್ವಲ್ಪ ಆಡಿರಂತೆ ಅಂತ ಆಪ್ಷನ್ ಕೊಟ್ಟರು. ಇಲ್ಲಿ ಬಬ್ಬಿ ಬಂಟು ಕಾರ್ ರೇಸಿಂಗ್ ಆಡ್ತೀವಿ ಅಂತ ಹೇಳ್ಬಿಟ್ಟು ಆಡಿದ್ರು. ನೋಡ್ತಾ ಇರ್ಬೋದು, ಬಂಟು ಡ್ರೈವಿಂಗ್ ನಾನೇ ಮಾಡ್ತೀನಿ ಅಂತ ಡ್ರೈವಿಂಗ್ ಸೀಟಲ್ಲಿ ಕೂತಿದ್ದ. ಬಟ್ ಅವನಿಗೆ ಡ್ರೈವಿಂಗ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಬಬ್ಬಿ ಅಂತೂ ಒಂದೊಂದು ಸರಿ ಮಖ ನೋಡೋನು ಏನು ಮಾಡಲಿ ಅಂತಂದು, ಬಟ್ ನಾವೇನು ಮಾಡೋಕ್ಕಾಗ್ತಾ ಇರಲಿಲ್ಲ, ಆಟ ಮಾಡ್ತಾನೆ ಅಂದ್ಬಿಟ್ಟು ಅವನಿಗೆ ಬಿಡು ಅಂತ ಹೇಳಿದ್ವಿ. ಸೊ ಫೈನಲಿ ಆಟ ಆಡಿಕೊಂಡು ಬಂದರು.
ನೆಕ್ಸ್ಟು ಇಲ್ಲಿ ಬಬ್ಬಿ ಡ್ಯಾನ್ಸ್ ಪಾರ್ಟಿ ತ್ರೀ ಸಿಕ್ಸ್ಟಿ ಅಂತ ಇತ್ತು ಈ ಗೇಮ್ ನೇಮು. ಸೊ ಇದು ಈ ತ್ರೀ ಸಿಕ್ಸ್ಟಿ ಅನ್ನೋ ಥರನೇ ಫುಲ್ಲು ತಿರುಗ್ತಾ ಇತ್ತು. ಇದನ್ನು ವಿಡಿಯೋ ಮಾಡ್ತಾ ನಿಂತ್ಕೊಂಡು ನನಗೇನೆ ಭಯ ಆಗ್ತಾಯಿತ್ತು, ಕಿರುಚ್ತಾ ಇದ್ದೆ. ಆ ಥರ ಫುಲ್ಲು ಮೂರು ನಿಮಿಷ ಫುಲ್ಲು ರೊಟೇಟ್ ಆಗ್ತಾಯಿತ್ತು. ಅದು ಹೇಗೆ ಆಡೋದನ್ನೋ ಬಬ್ಬಿ ಅವನಿಗೆ ಗೊತ್ತು. ನನಗಂತೂ ಈ ಥರ ಗೇಮ್ಗಳನ್ನ ನೋಡಿದ್ರೇ ಭಯ ಆಗುತ್ತೆ. ಆಟ ಆಡೋದಂತೂ ಕನಸಿನ ಮಾತೇ. ಬಟ್ ಬಬ್ಬಿ ಮಾತ್ರ ಈ ಥರ ಗೇಮ್ಗಳ್ನ ತುಂಬಾ ಎಂಜಾಯ್ ಮಾಡ್ಕೊಂಡು ಆಡ್ತಾನೆ. ಅವ್ನಿಗೆ ಈ ಚಿಕ್ಕ ವಯಸ್ಸಿಗೆ ಅದೆಲ್ಲಿಂದ ಧೈರ್ಯ ಬಂದಿದೆಯೋ ನನಗಂತೂ ಗೊತ್ತಾಗಲ್ಲ. ಮ ವಿಂಟರ್ ವಂಡರ್ಲ್ಯಾಂಡ್ ಅಂತ ಒಂದಿದೆ ಇಲ್ಲಿ ಕತಾರಲ್ಲಿ, ಅಲ್ಲೂ ಅಷ್ಟೇ ಎಂತೆಂಥ ಗೇಮ್ಗಳ್ನೂ ಆಡಿದ್ದ. ಸೊ ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಬಂದು ಬಂಟು ನಾನು ಕಾರ್ ರೇಸ್ ಆಡ್ತೀನಿ ಅಂತ ಹೇಳ್ಬಿಟ್ಟು ಈ ಥರ ಒಂದು ಗೇಮ್ ಆಡ್ದ. ಸರಿ ಅಂತ ಹೇಳ್ಬಿಟ್ಟು ಅದನ್ನು ಆಡಿಸ್ಕೊಂಡು ಅಲ್ಲಿಂದ ನೆಕ್ಸ್ಟು ಬಂದ್ವಿ ಕೆಳಗಡೆ ಹೋಗೋಣ ಅಂತ, ಸಾಕು ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಲಿಫ್ಟಲ್ಲಿ ಕೆಳಗಡೆ ಬಂದ್ವಿ. ಇಲ್ಲಿ ಇಲ್ಲಿ ಒಂದು ಶೋ ನಡೀತಾ ಇತ್ತು. ಶೋ ನೇಮ್ ಬಂದ್ಬಿಟ್ಟು the ಲಿಟಲೆಸ್ಟ್ ಪೈರೇಟ್ ಶೋ ಅಂತ ಅಂದ್ಬಿಟ್ಟು. ಸೊ ನಾವೇನು ಮಾಡಿದ್ವಿ ಅಂದರೆ ಬ್ಯಾಕ್ ಸೈಡಲ್ಲಿ ಕೂತಿದ್ವಿ, ಶೋ ನಡೆಯೋದಕ್ಕೆ ಆಪೋಸಿಟಾಗಿ ಸ್ಕ್ರೀನಲ್ಲಿ ನೋಡ್ಬೋ ನೋಡಬೇಕು ಅಂತ ಅಂದ್ಕೊಂಡು ಸ್ಕ್ರೀ ನೋಡ್ತಾ ಕೂತಿದ್ವಿ. ಆಮೇಲೆ ಅವ್ರ ಪಾರ್ಟಿಸಿಪೆಂಟ್ಸ್ ಎಲ್ಲ ಎಂಟ್ರಿ ಆಗಬೇಕಾದ್ರೆ ಇಲ್ಲಿಂದನೇ ಎಲ್ಲೋ ಎಂಟ್ರಿ ಆಗ್ತಿದ್ದಾರೆ ಅಂತ ಅನಿಸಿ ಆಮೇಲೆ ಹೋಗಿ ನೋಡಿದ್ರೆ ಅದು ಲೈವ್ ಶೋ ಅಲ್ಲೇ ನಡೀತಾ ಇತ್ತು. ಮತ್ತೆ ಎದ್ದೋಗಿ ಅಲ್ಲಿ ಕೂತ್ಕೊಂಡು ನೋಡಿದ್ವಿ, ಒಂದು ಸ್ವಲ್ಪ ಹೊತ್ತು ನೋಡಿದ್ವಿ, ಒಂದು ಅರ್ಧ ಶೋ ನೋಡಿಬಿಟ್ಟು ಆಮೇಲೆ ಬಂಟು ಹೋಗೋಣ ಮನೆಗೆ, ಹೊಟ್ಟೆ ಹಸಿತಾ ಇದೆ ಅಂತ ಅಂದ. ಸರಿ ಅಂತ ಹೇಳ್ಬಿಟ್ಟು ಮನೆಗೆ ಹೋಗೋಣ ಅಂತ ಅದೇ ಬಂದ್ವಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮಾಲ್ ಹೇಗಿರುತ್ತೆ ಕತಾರಲ್ಲಿ ಅಂತ ಅಂದ್ಬಿಟ್ಟು. ಒಂದು ರೂಫಲ್ಲೇ ನಿಮಗೆ ಮಲ್ಟಿಪಲ್ ಆಪ್ಷನ್ ಸಿಗುತ್ತೆ, ಚೆನ್ನಾಗಿ ಅನಿಸುತ್ತೆ. ಒಂದೇ ರೂಫಲ್ಲಿ ಎಲ್ಲ ಇದ್ದರೆ ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಅನ್ನೋ ಟೆನ್ಷನ್ ಇರಲ್ಲ, ಎಲ್ಲ ಇಲ್ಲೇ ಸಿಕ್ಕೋಗ್ಬಿಡುತ್ತೆ. ನಿಮಗೂ ಕೂಡ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗೆ ಅನಿಸ್ತು ಅಂತ. ಸೊ ನನಗೂ ಆವಾಗ ಎನ್ಕರೇಜ್ ಸಿಕ್ದಂಗೆ ಆಗುತ್ತೆ ಇನ್ನೂ ಮೋರ್ ವೀಡಿಯೋಸ್ ಮಾಡೋಕ್ಕೆ, ಕತಾರನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ. ಸೊ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ, ನೆಕ್ಸ್ಟ್ ವಿಡಿಯೋ ನಿಮಗೆ ಸಿಗ್ತಾ ಹೋಗುತ್ತೆ. Thank you for watching this video. Love you all.